ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ ಗೊತ್ತಾ? ಇವಾಗ ಜಸ್ಟ್ ಇವಾಗ ಹೋಗಿ ಡ್ರೆಸ್ ತಗೊಂಬಂದಿದ್ದು, ಅಷ್ಟು ಬೇಗ ಹಾಕೊಂಡ್ಬಿಟ್ಟಿದ್ದಾರೆ. ಫಸ್ಟ್ ವಿಮೆನ್ ಸ್ನಾನ ಮಾಡಿಕೊಂಡು ಅದು ತಲೆಗೆ ಜಿಮ್ಗೆ ಹೋಗ್ತಾ ಇರೋದು ಅಂತ. ಅವಾಗ ನಂಗೆ ಯಾಕೋ ಮನ್ಸು ಬೇಜಾರಾಯಿತು, ನಾನೇ ಕೊಡ್ ನಾನೇ ಕೊಡಿಸ್ಬಿಟ್ಟೆ. ಆ್ಯಕ್ಚುಲಿ ಗೋಸ್ಟ್ ತೊಗೊಂಬರ್ಬೇಕು ಅಂತ ಹೇಳಿದ್ರು. Ghost yeah it's five thousand one ninety nine rupees.
Hi everyone, ಎಲ್ಲರಿಗೂ ನಮಸ್ಕಾರ. So welcome back to Keerthana Rajeshwari YouTube channel. So ನಮ್ಮ ಊರಲ್ಲಿ ನಮ್ಮ ಹಸ್ಬೆಂಡ್ ಮನೆ ಹತ್ರ ಲೈಕ್ ಊರ ಜಾತ್ರೆ ನಡೀತಾ ಇದೆ. ಅದಕ್ಕೆ ಈ ಕ್ಲಿಪ್ ನಾನು ರೆಕಾರ್ಡ್ ಮಾಡಿದೆ because it was such a memo memorable evening. ಯಾಕಂದರೆ ನಮ್ಮ ಮನೆಯಿಂದ ಲೈಕ್ ಮೇನ್ ರೋಡ್ವರೆಗೂ, ಮೇನ್ ರೋಡಿಗೆ it will be something like two kilometre, ಅಲ್ಲಿವರೆಗೂ ರೋಡಲ್ಲಿ ದೀಪ ಅಂಟಿಸಿದ್ದಾರೆ. ಲೈಕ್ ಎಲ್ಲರೂ ಸೇರಿಕೊಂಡು, ಆ ಊರ ಜನಗಳು ಎಲ್ಲರೂ ಸೇರಿಕೊಂಡು ನಮ್ಮ ಮನೆಯಿಂದ ಹಿಡಿದು ಎಂಡ್ವರೆಗೂ ಲೈಕ್ ಅರೌಂಡ್ ಟೂ ಕಿಲೋಮೀಟರ್ ಅವ್ರ ಕೈಯಿಂದ ದೀಪ ಹಚ್ಚಿದ್ದಾರೆ. And to see that lights lights on ಮಾಡಿ ಇಟ್ಬೋದಾಯ್ತು ತಾನೆ, ಬಟ್ ಹಾಗಲ್ಲ, ಇವರು ದೀಪ ಹಚ್ಚಿದ್ರು. I was seeing ಇಷ್ಟು ದೀಪ ಇರ್ಬೋದು, ಇಷ್ಟು ಕೌಂಟ್ಸ್. ನಾನು ಜಸ್ಟ್ ನಾನು ಕೇಳಿ ನಾನು ನಮ್ಮ ಅತ್ತೆ ಹೇಳಿದ್ದಿದ್ದು. I was shocked to see that. And ಇವರು ದೇವ್ರು ಹಿಂಗೆ ಪಾಸ್ ಆಗ್ತಾರಾಗ ನಮ್ಮ ಮನೆ ಮುಂದೆ ಲೈಕ್ ದೇವ್ರು ಇಟ್ಕೊಂಡು ಅವ್ರ ತಲೆ ಮೇಲೆ ಹೋಗ್ತಿದ್ರು. ಇಲ್ಲಿ ಗಾಡಿ ಎಲ್ಲ ಯೂಸ್ ಮಾಡಲ್ಲ, ಅವ್ರ ತಲೆ ಮೇಲೆ ಇಟ್ಕೊಂಡು ಪೂಜಾರಿಗಳು ಪ್ರೀಸ್ಟ್ ತಲೆ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗೋದು. ಸೊ ಆ ಟೈಮಲ್ಲಿ ಮಳೆ ಬರೋಕ್ಕೆ ಶುರು ಆಗ್ಬಿಡ್ತು ಗೈಸ್. ಸೊ ಅದನ್ನ ನಾನು ರೆಕಾರ್ಡ್ ಮಾಡ್ತಿದ್ದೆ, ತಕ್ಷಣ it started raining.
Guys, so this is next day. ನಿನ್ನೆ ತೇರೆಲ್ಲ ಹೋಯಿತು. ಸೊ ತೇರು ಹೋಗಾಗನೇ ಮಳೆ ಬರ್ತಿದೆ. And that was extraordinary, like God blessing ಥರ. ಸೊ ಇವಾಗ ನಾನು ಟೈಮ್ ಇವತ್ತು ಬೆಳಗ್ಗೆ ಜಿಮ್ ಇಲ್ಲ, ಯಾಕಂದರೆ ಇಲ್ಲಿ ಬಂದು ಈ ಊರಲ್ಲಿ ದೊಡ್ಡ ಜಾತ್ರೆ, ಸೊ ಊರ ಜಾತ್ರೆ. ಅದಕ್ಕೆ ಬೆಳಿಗ್ಗೆ ಜಿಮ್ ಇಕ್ಕಲ್ಲ, ಲೈಕ್ ಸಾಯಂಕಾಲ ಜಿಮ್ ಓಪನ್ ಆಗಿರುತ್ತೆ, ಸಾಯಂಕಾಲ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಬೆಳಗ್ಗೆ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೆ, ತಲೆಗೆ ಸ್ನಾನ ಮಾಡ ಮಾಡೋಣ ಅಂತ. ಅಷ್ಟೊತ್ತಲ್ಲಿ ಈ ದೇವೇಟ್ ಅದು ಪಿ ಎಸ್ ಫೈವ್ ನಾನು ಯಾವಾಗ ಕೊಡಿಸಿದ್ದು, ಅವ್ರ ಬರ್ಡೇ ದಿವಸ, August eleventh two thousand twenty five. So ಇವಾಗ two thousand twenty six January. ಇವತ್ತು ಲೈಕ್ ಅಮೆಜಾನ್ನಲ್ಲಿ ಫ್ಯೂ ಥಿಂಗ್ಸ್ ಲೈಕ್ ಸ್ಟ್ಯಾಂಡ್ನ ಆರ್ಡರ್ ಮಾಡಿ ಒನ್ ವೀಕ್ ಬಿಫೋರ್, ಅದು ನಿನ್ನೆ ಮೊನ್ನೆ ಬಂದಿತ್ತು. ಇವಾಗ ಎಲೆಕ್ಟ್ರಿಷಿಯನ್ ಬಂದು ಅದು ಫಿಕ್ಸ್ ಮಾಡ್ಬಿಟ್ಟು ಹೋಗಿದ್ದಾರೆ. ಸೊ ಅದು ಫಿಕ್ಸ್ ಮಾಡೋಕ್ಕೇ ಯಪ್ಪ ನಾಲ್ಕು ಅವರ್ ತೊಗೊಂಡಿದ್ದಾರೆ ಗೈಸ್. ದಯವಿಟ್ಟು ಎಲೆಕ್ಟ್ರಿಷಿಯನ್ ಇಬ್ಬರು ಸೇರಿ ಫಿಕ್ಸ್ ಮಾಡೋಕ್ಕೆ. ಆ್ಯಂಡ್ ಫಿಕ್ಸ್ ಮಾಡಿದ್ದಾರೆ. ಸೊ ಅದಕ್ಕೇ ನಂಗೆ ಬೆಳಗ್ಗೆ ತಲೆ ಎಣ್ಣೆ ಹಾಕ್ಕೊಂಡು ಸ್ನಾನನೇ ಮಾಡೋಕ್ಕಾಗಿಲ್ಲ, ಇವರು ಎಲೆಕ್ಟ್ರಿಷಿಯನ್ ರೂಮಲ್ಲೇ ಇದ್ದರು ಅಂತ. ಸೊ ಅವರು ಇವಾಗ ಹೋದರು ತಕ್ಷಣ ಹೋಗಿ ಸ್ನಾನ ಮಾಡಿಕೊಂಡೆ. ದೇವೇಟ ಹೇಳ್ತಾ ಇದ್ದಾರೆ, you are the first women ಸ್ನಾನ ಮಾಡಿಕೊಂಡು ಅದು ತಲೆಗೆ ಜಿಮ್ಗೆ ಹೋಗ್ತಾ ಇರೋದು ಅಂತ, ಅಲ್ವಾ ದೇವೇಟ?
Mm. See, now actually T V is curved little.
It's ಕ್ರಾಸಾ?
Uh, T V is not proper.
Hmm maybe that fellow did not fix properly.
Mm. They didn't fix properly.
So ಇವಾಗ ಇನ್ಮೇಲಿಂದ ಈ ಸರ್ನ ಹಿಡಿಯೋಕ್ಕಾಗಲ್ಲ ಅಲ್ವಾ? When you'll fix P S five?
Today, baby.
Today you'll fix. ನೋಡಿ ಕಳ್ಳ, ಈ ಜಂಪಿಂಗ್ ಆ ರಿಯಾಕ್ಷನ್ ನೀವು ನೋಡಿದ್ರೆ ನಗಿತೀರಾ.
Baby.
ಹಾಂ
ഇപ്പൊ ഇത് ഇത് തമ്മിൽ കണക്ഷൻ ഇല്ല, മനസ്സിലായില്ലേ?
ಹಾಂ
ഇത് കുറച്ച് താന്നാലേ ഇത് ഇത് കണക്ഷൻ ഉണ്ടാവുള്ളൂ.
ಪಿ ಎಸ್ ಫೈವ್ ಎಲ್ಲಿಕ್ತೀರಾ?
പി എസ് I നമുക്ക് കടത്തിയിട്ട് വെക്കാം. We can keep like this also.
Okay, so ಇವತ್ತು ಪಿ ಎಸ್ ಫೈವ್ ಫಿಕ್ಸ್ ಮಾಡ್ತಾರೆ. ಇನ್ನು ಸರ್ನ ಹಿಡಿಯೋಕ್ಕಾಗಲ್ಲ. ಫುಲ್ಲು ಪಿ ಎಸ್ ಫೈವ್ ಮೇಲೆ ಆಟ ಆಡೋದು, ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. You have to balance baby.
ಹಂಗೆ ಹಂಗೆ ಏನೂ ಇಲ್ಲ.
ಹಂಗೇನೆ ಫಸ್ಟು ಇನ್ the world ಹೇಳ್ಬೇಕಂದ್ರೆ ಫಸ್ಟ್ ಮೆನ್ನು ಪಿ ಎಸ್ ಫೈವ್ ಕೊಡಿಸಿ ಸಿಕ್ಸ್ ಸೆವೆನ್ ಮಂತ್ಸ್ ಆದಮೇಲೆ ಪಿ ಎಸ್ ಫೈವ್ನ ಫಿ ಫಿಕ್ಸ್ ಮಾಡ್ತಿರೋದು ನೋಡಿ. ಯೋಚನೆ ಮಾಡಿ, ಹಿಂಗೆ ನನ್ನ ಗಿಫ್ಟ್ ಮೇಲೆ ಒಂದು ಇದಿಲ್ಲ, ರೆಸ್ಪೆಕ್ಟ್ ಇಲ್ಲ. ಕೊಟ್ಟಿದ್ದಾಳೆ ತಕ್ಷಣ ಯೂಸ್ ಮಾಡಬೇಕು ಅಂತ ರೆಸ್ಪೆಕ್ಟ್ ಇಲ್ಲ. ಹೋದಲ್ಲ ಆ ಕಡೆ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಕ್ರಾಕ್ಸ್ ಕೊಡಿಸಿದೆ. ಅದು ಯಾವಾಗ ಗೊತ್ತಾ ಯೂಸ್ ಮಾಡಿದ್ದು? After six months. ಯಾಕಂದರೆ ಅಯ್ಯೋ ಕ್ರಾಕ್ಸು ನಾನು ಹಿಂಗೆ ಯೂಸ್ ಮಾಡಲಿ, ಇದನ್ನ ಹಾಕ್ಕೊಂಡು ಆಚೆ ಕಡೆಲ್ಲ ನಡ್ಕೊಂಡು ಹೋಗೋಕೆ ಆಗ್ತಾಯಿಲ್ಲ ನನಗೆ, ಅದು ನೀಟಾಗಿ ಇರಬೇಕು ಅಂತ ಹಂಗೆ ಇಕ್ಕಿದ್ರು six months. After six months ಅದು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು. ಪಿ ಎಸ್ ಫೈನೂ ಹಂಗೇನೆ. ಈ ವರ್ಷ ಬರ್ಡ್ ಎಲ್ಲ ಗಿಫ್ಟ್ ಗಿಫ್ಟೆಲ್ಲ ನನ್ನ ಕಡೆಯಿಂದ ಎಕ್ ಇದು ಎಕ್ಸ್ಪೆಕ್ಟ್ ಮಾಡಬೇಡಿ, ಓಕೆನಾ? Don't keep expectations that I'll give gift on your birthday.
No expectation. We stop.
I will stop giving you.
We stop giving gift.
ಹಾಂ, yeah, I stop I stop guys, but you don't stop, you have to gift me. <laughs>
ಏನಿಲ್ಲ.
ನಾನು ಸ್ಟಾಪ್ ಮಾಡಿದ್ರೆ ನೀವು ಸ್ಟಾಪ್ ಮಾಡಬಾರ್ದು. ಸೊ ಈ ವರ್ಷ ಆ್ಯನಿವರ್ಸರಿಗೆ ನಾವು ಹೋಗ್ತಾ ಇದ್ದೀವಿ. ಸೊ ಫ್ಲೈಟೆಲ್ಲ ಬುಕ್ ಮಾಡಿ ಆಯಿತು, ಟಿಕೆಟ್ಸ್ ಎಲ್ಲ ಪೇ ಮಾಡಿ ಹೋಟೆಲ್ಸ್ ಎಲ್ಲ ಬುಕ್ಕಿಂಗ್ ಆಗಿದೆ. ಏನಕ್ಕೆ ಕೀರ್ತನ ಆ್ಯನಿವರ್ಸರಿ ಇರೋದು ಆ್ಯನ್ ನಿನ್ನ ನಿನ್ನ ಸಾರಿ ನಿಂದು ಆ್ಯನಿವರ್ಸರಿ, ನಂದು ಆ್ಯನಿವರ್ಸರಿ ಇರೋದು, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದು. ಕಷ್ಟಪ್ಪ ಮಾತಾಡೋಕ್ಕೆ. ಸೊ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದು ಮೇ ಫಿಫ್ತು. ಸೊ ಜಾನ್ವರಿದಲ್ಲಿ ಬುಕ್ ಮಾಡಿಬಿಟ್ಟಿದ್ದೀವಿ, because ಆ ಟೈಮಲ್ಲಿ ಬುಕ್ ಮಾಡಿದ್ರೆ ಹೋಟೆಲ್ದು ಕಾಸ್ಟ್ ಎಲ್ಲ ಜಾಸ್ತಿ ಆಗಿರುತ್ತೆ. ಆ್ಯಂಡ್ ಫ್ಲೈಟ್ ಹೋಟೆಲ್ಸ್ ಬಿಡಿ, ಹೋಟೆಲ್ಸ್ದು ನಾವು ಹೆಂಗೆ ಬೇಕಾದರೂ ಪೇ ಮಾಡ್ಬೋದು, ಆದರೆ ಈ ಫ್ಲೈಟ್ ಟಿಕೆಟ್ಸೇ like it's very expensive. So we can't, ಅದು ಹೆಂಗಂದರೆ ಅದು ನಿಮಗೆ ಗೊತ್ತು ಗೊತ್ತ ಗೊತ್ತು ತಾನೇ ಗೈಸ್, ಫ್ಲೈಟ್ ಟಿಕೆಟ್ಸ್ ಎಲ್ಲ ಎಷ್ಟಿರತ್ತೆ ಇಂಟರ್ನ್ಯಾಷನಲ್ ಟ್ರಿಪ್ಪಿಗೆಲ್ಲ ಅಂತ. ಸೊ ಅದಕ್ಕೆ ಈ ಇವಾಗಲೇ ಬುಕ್ ಮಾಡಿಬಿಟ್ವಿ. And trust me, it's just best ಪ್ರೈಸಲ್ಲಿ ಸಿಕ್ಕಿರೋದು ನಮಗೆ. ಅದು ವಾಶಿಗೆ ಹಾಕ್ತೀರಾ ಪ್ಲೀಸ್?
ನೋಡಿ guys.
ಅದೆಲ್ಲ ಕಾಣ್ತಾ ಇಲ್ಲ, thank god. So best ಪ್ರೈಸಲ್ಲಿ ನಮಗೆ flight ticket ಸಿಕ್ತು. ಆ್ಯಂಡ್ ನಂಗೆ ಅದು ನೋಡಿದ ತಕ್ಷಣ I was like book ಮಾಡೋದೇ ಬೇಟ, we are going ಅಂತ. ಸೊ ಈ ಸತಿ ಆ್ಯನಿವರ್ಸರಿಗೆ May fifth is our anniversary and will be abroad. ಅಬ್ರಾಡಲ್ಲಿ ಇರ್ತೀವಿ. ಯಾವ ದೇಶ, ಯಾವ ಯಾವ ಕಂಟ್ರಿ ಅಂತ ನೀವು ಗೆಸ್ ಮಾಡ್ಕೊಳ್ಳಿ. ಆ್ಯಂಡ್ ಡಿಸೆಂಬರಲ್ಲೂ we are going for another trip. Last ವರ್ಷ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ, this year we are not going to travel, most ನಾವು ಟ್ರಾವೆಲ್ ಮಾಡಲ್ಲ, we are concentrating on something else ಅಂತ. But universe has different plans for us and this year end ನಾವು ಎಲ್ಲರೂ ಸೇರಿ, ನಮ್ಮಮ್ಮ, ಅಚ್ಚ, ಅಮ್ಮುಕುಟಿ, ದೇವಟ, ನಾವು ಐದು ಜನ ಸೇರಿಕೊಂಡು ತಿರ್ಗಾ ಇಂಟರ್ನ್ಯಾಷನಲ್ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅದಕ್ಕೂ ಟಿಕೆಟ್ಸ್ ಎಲ್ಲ ಬೇಗ ಇವಾಗಲೇ ಬುಕ್ ಮಾಡಿಬಿಡೋಣ ಅಂತ ಅರೇಂಜ್ ಮಾಡ್ತಾಯಿದ್ದೀವಿ. We know you know what, we don't have to ಟೈಮ್ನ ವೇಸ್ಟ್ ಮಾಡೋದು ಬೇಡ. ಇವಾಗ ಹಿಂಗೋ flight ticket ಅದ್ರದ್ದು ಡಬಲ್ ಆಗುತ್ತೆ ಆ್ಯಕ್ಚುಲಿ ನಮ್ಮ
Night will fix after you come.
Yeah year ಎಂಡಲ್ಲಿ flight tick I mean flight tickets ಆ ಟೈಮಲ್ಲಿ ಬುಕ್ ಮಾಡಿದ್ರೆ ಆ ಕಂಟ್ರಿಗೆ it will cost like around two lakhs, two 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 and half lakhs ಬೇಕು ಫ್ಲೈಟ್ ಟಿಕೆಟಿಗೆ ಐದು ಜನಕ್ಕೆ. ಸೊ ಅದಕ್ಕೆ ನಾವು ಅಮ್ಮುಕುಟಿ ಹತ್ರ ಪಾಸ್ಪೋರ್ಟ್ ಪಾಸ್ಪೋರ್ಟ್ ಇಲ್ಲ. ಸೊ ನೆಕ್ಸ್ಟ್ ವೀಕ್ ನಾವು ಪಾಸ್ಪೋರ್ಟ್ಗೆ ಆಫೀಸ್ಗೆ ಹೋಗ್ತಾ ಇದ್ದೀವಿ ಅವ್ರಿಗೆ ಪಾಸ್ಪೋರ್ಟ್ ಫಿಕ್ಸ್ ಮಾಡೋಕ್ಕೆ. ಆ್ಯಂಡ್ then ಪಾಸ್ಪೋರ್ಟೆಲ್ಲ ಅವ್ರಿಗೆ ಆದಮೇಲೆ we are going for ಅವ್ರ ಪಾಸ್ಪೋರ್ಟ್ ಬಂದುಬಿಡತ್ತೆ ಫೆಬ್ರವರಿ ನೆಕ್ಸ್ಟ್ ವೀಕ್ ನಾವು ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರೆ ಇನ್ನು ಆಲ್ಮೋಸ್ಟ್ ಲೈಕ್ ಫಾರ್ಟಿ ಇಲ್ಲ something like fifteen to twenty ಡೇಸಲ್ಲಿ ಪಾಸ್ಪೋರ್ಟ್ ಬರ್ಬೋದು, ಮ್ಯಾಕ್ಸಿಮಮ್ ಒನ್ ಮಂತ್. ಅದಾದಮೇಲೆ ನಾವು flight ticket book ಮಾಡಿಬಿಡ್ತೀವಿ. ಕೂದಲು ಆರಿಸ್ಕೊತ ಇದ್ದೀನಿ. ದೇವೇಟ, what is the time?
Three thirty.
Three thirty. ಅಯ್ಯೋ,
What is this what? It will right now.
What ಬೇಡ.
Nothing happen.
Actually ಇವತ್ತು ಸಾಯಂಕಾಲ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಇದೆ ಆರು ಗಂಟೆಗೆ, ಬ್ಯಾಚ್ ಟೆನ್. ಸೊ ಇವತ್ತು ಬಂದು ಡೇ ಫೋರ್. ಬೇಗ ಹೋಗಿ ನಾವು ಆ್ಯಕ್ಚುಲಿ ತ್ರೀ ತರ್ಟಿಗೆ ಜಿಮ್ಗೆ ಹೋಗೋಣ ಅಂತ ಇದ್ವಿ. ತ್ರೀ ತರ್ಟಿಯಿಂದ ನಮ್ಗೆ at least one and half hour ಬೇಕು ನನಗೂ ಅಮ್ಮುಕುಟಿಗೂ ಇಲ್ಲ ವರ್ಕೌಟ್ ಮುಗ್ಸೋಕ್ಕೆ, ಲೈಕ್ ಹ್ಯಾಬ್ಸ್. ಆ್ಯಂಡ್ ಇವತ್ತು ಬಂದು ನಂದು ಆ್ಯಕ್ಚುಲಿ ಕಾರ್ಡಿಯೋ ಇರೋದು, ಕಾರ್ಡಿಯೋ ಪ್ಲಸ್ ಹ್ಯಾಬ್ಸ್ ಇರೋದು. ಸೊ ಇವತ್ತು ಅದು ಇವತ್ತು ಬೇಗ ಮುಗಿಯುತ್ತೆ. ಅದಕ್ಕೆ ಬೇಗ ಹೋದರೆ ಬೇಗ ಮುಗಿಸ್ಕೊಂಡು ಬಂದುಬಿಟ್ಟು ತಿರ್ಗಾ ಸ್ನಾನ ಮಾಡಿ ಅದಾದಮೇಲೆ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ತೊಗೊಬೇಕು. ಇಷ್ಟೊಂದು ಕೆಲಸ ಗೈಸ್.
ಕರೆಕ್ಟ್ ಉಂಡಲ್ಲೇ? ನೋಡಿ ಗೈಸ್, ಇವಾಗ ಜಸ್ಟ್ ಇವಾಗ ಹೋಗಿ ಡ್ರೆಸ್ ತೊಗೊಂಬಂದಿದ್ದು, ಅಷ್ಟು ಬೇಗ ಹಾಕೊಂಡ್ಬಿಟ್ಟಿದ್ದಾರೆ. ನನ್ನ ನಂದು ಅಮ್ಮಕುಟ್ಟಿದು ಒಂದೇ, ಬಟ್ then colour different ಅಷ್ಟೇ. ಇದೇನಿಗೆ ಗೊತ್ತು ಹಾಕೊತ ಇದ್ದೀವಿ ನಾವು ಇವಾಗ ಹೇಳಲ್ಲ, <laughs> ನಿಮಗೆ ಗೊತ್ತಾಗತ್ತೆ. ಬಟ್ ಒಂದು ದೊಡ್ಡ ಈವೆಂಟಿಗೆ ನಾವು ಈ ಸಿಂಪಲ್ ಡ್ರೆಸ್ ಹಾಕೊತಾ ಇದ್ದೀವಿ ಅಲ್ಲೇ. ನಲ್ಲೆ ಉಂಡಲ್ಲೇ, ಇಷ್ಟ ಅಲ್ಲೇ? Simple cute humble
അമ്പലോ?
ಅಂಬ ಅಂಬ ಆ ಅಂಬಲ್ ಅಲ್ಲ, humble, H U M B L E, humble.
അമ്പൽ അമ്പൽ.
ಇದು ಕೆಳಗಡೆ ಈ ಈ ಡಿಸೈನ್ ಇಷ್ಟ ಆಯಿತು, ಅದಕ್ಕೆ ನಾವು ತಗೊಂಡಿದ್ದು.
അതെങ്ങനെയുണ്ടത്?
Super.
So ಇವಾಗ ನಾವು ಪಿ ಎಸ್ ಫೈವ್ ಕನೆಕ್ಟ್ ಮಾಡ್ತಾ ಇದ್ದೀವಿ.
വിചാരിക്കാതെ വിചാരിക്കാതെ കിട്ടിയൊരു ഡ്രസ്സാണ്.
ಡ್ರೆಸ್ಸಲ್ಲೇ ಅಮ್ಮುಕುಟ್ಟಿ ಯೋಚನೆ ಮಾಡಿಲ್ಲ.
ആ മൂക്കെടുക്കാൻ വേണ്ടിയിട്ട് മാത്രം പോയതാണ്.
ನಾ ನಾನು ತಗೊಂಡೆ. ಅವಾಗ ಅಮ್ಮುಕುಟ್ಟಿ ಅವ್ರು ಇಟ್ಕೊಂಡು ನನಗೂ ಚೆನ್ನಾಗಿ ಕಾಣ್ತಿದೆ ಅಲ್ಲ, ಅಚ್ಚನ ಕೇಳು, ಅಚ್ಚನೂ ಇದ್ರು ನಮ್ಮ ಜೊತೆ ಶಾಪಲ್ಲಿ. ಸೊ ಅಚ್ಚ ಅವ್ರು ಹೇಳ್ತಾ ಇದ್ರು, ಅಚ್ಚನ ಕೇಳು, ಅಚ್ಚ ಕೊಡಿಸ್ತಾರ ಅಂತ. ಅವಾಗ ನಂಗೆ ಯಾಕೋ ಮನ್ಸು ಬೇಜಾರಾಯಿತು, ನಾನೇ ಕೊಡ್ ನಾನೇ ಕೊಡಿಸ್ಬಿಟ್ಟೆ. So she is looking beautiful, no? We both will look beautiful. ಆದರೆ ನನ್ನ ಕಲರ್ ಯಾವ ಕಲರ್ ಅಂತ ತೋರಿಸಲ್ಲ, it is different colour, but ಒರೇ ಡಿಸೈನ್, ಪಕ್ಷೆ Different colour.
ഒരേ ഡിസൈൻ, different colour.
S, actually ಒಂದೇ ಕಲರ್ ತೊಗೊಳ್ಳೋಣ ಅಂತ ಇದ್ವಿ. ದೇವೇಟ ಬಂದು ಒಂದೇ ಕಲರ್ ಪಚ್ಚೆ ಇಲ್ಲ ಅಲ್ಲೇ, ನನ್ನಾಯಿ ನನ್ನಾಯಿ.
ഈ കളറില്ല എനിക്ക്, പച്ചയില്ല, കളറില്ല.
ಅಪ್ಪೋ ಅದು ದೇವೇಟ ಅಂದರು ಒಂದೇ ಕಲರ್ ತೊಗೊಂಬಿಡಿ, ಡಿಫ್ರೆಂಟ್ ಕಲರ್ ತಗೊಳ್ಳಿ ಅಂತ.
Because you are the hero.
Because I am the heroine, <laughs> because I am the heroine ಅಂತೆ ತಗೊಂಡು.
You should be different that day.
But dress ಒಂದೇ ಅಲ್ವಾ ದೇವೇಟ?
ഇതിങ്ങനെ നിൽക്കണ്ട മോനെ, ഇങ്ങനെ
അങ്ങനെ തരില്ല.
മോനോട്ടി, ഇതിങ്ങനെ നിൽക്കണം.
ആ, ഇങ്ങനെ നിൽക്കുന്നത്.
ಹಾಂ
അപ്പൊ ഞാൻ നമ്മൾ ചെയ്യട്ടെ ബാബേ?
ಹಾಂ
സമയമില്ല ബാബേ, ക്ലാസ് ഉണ്ട്, കുറെ സമയം എടുക്കും, അതുകൊണ്ടാണ്.
ಹಾಂ
You think it will get over soon? It will take so much time.
No, come will do. ಇವಾಗ ಪಿ ಎಸ್ ಫೈವ್ ಕನೆಕ್ಟ್ ಮಾಡ್ತಾ ಇದೀವಿ ಗೈಸ್.
ശരി അമ്മ, പോയിക്കോ.
<laughs> ದೇವೇಟ ಓಡಿಸ್ತಾ ಇದ್ದಾರೆ ಅಮ್ಮಗುಟ್ಟಿನ, ಹೋಗು ಹೋಗು ಸಾಕು ಸಾಕು ಅಂತ.
വൺ മിനിറ്റ്, നമുക്ക് അവിടെ ക്ലാസ് നമുക്ക് ഇതും ചെയ്യാനുണ്ടോ?
ಹ್ಞೂ ಹಾಂ, ಖುಷಿ ಆಗ್ಬಿಡ್ತು. ಬಲ್ಪ್ ಆನ್ ಆಯ್, ಬಲ್ಪ್ ಆನ್ ಆಯ್, ಇಷ್ಟ ಎಲ್ಲೇ?
ഉം, പോയിക്കോ.
ಹಾಂ ಹಾಂ,
ആ, വാ.
ഏതെങ്കിലും പറഞ്ഞേക്കുന്ന ഒരു മകനെ എവിടെയും കണ്ടിനോ?
കണ്ടിട്ടില്ല.
അത് കറക്റ്റ് സമയത്ത് തന്നെ ഇതൊന്ന്
അമ്മ പോ, അമ്മ പോ.
ಬಾ.
ചെയ്യാന്ന് ഇരിക്കുമ്പോഴൊക്കെ എന്തെങ്കിലും ഇങ്ങനെ പ്രശ്നം.
ಅಮ್ಮೇನ ಹಂಗೇನೆ ಪರಿಯಲ್ಲ, ಪಾವ ಪಾಪ ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
അമ്മ ഉം, അമ്മ ഇരിക്കുന്നായിരുന്നോ?
ഇല്ല, ഞാൻ
ഇത് ചെയ്യട്ടെ ഒന്ന്.
ഉറക്ക് വരുന്നു.
ഒന്ന്.
ಒಂದು ವಾರ ಹಿಂದೆನೆ ಸ್ಪೈಡರ್ ಮ್ಯಾನ್ ಸಿ ಡಿ ತೊಗೊಂಬಂದ್ಬಿಟ್ರು. It's something around five thousand.
Tell how much.
Yeah, it's five thousand one ninety nine rupees. So ಇಲ್ಲಿ ಒಂದು ಸ್ಟೋರ್ ಇದೆ, like P S five store. ಅಲ್ಲೋಗಿ ಸ್ಪೈಡರ್ ಮ್ಯಾನ್ ಗೇಮ್ ತೊಗೊಂಬಂದರು. ಆ್ಯಕ್ಚುಲಿ ಗೋಸ್ಟ್ ತೊಗೊಂಬರ್ಬೇಕು ಅಂತ ಹೇಳಿದ್ರು. ಗೋಸ್ಟ್ದು ಎಷ್ಟು ದೇವೇಟ?
No, this is not five thousand.
Then
Two thousand five hundred. That is five thousand.
oh Ghost is five thousand. ಇಲ್ಲಿ ಎಮ್ ಆರ್ ಪಿ ಮತ್ತು five thousand one ninety nine ಇದೆ.
Discount two thousand five hundred.
ಓ, Discount ಹೋಗಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ. ಬಟ್ ಯಾ, ಸೊ ಮತ್ತೆ ಡಿಸ್ಕೌಂಟ್ ಹೋಗಿ ಗೋಸ್ಟ್ ಸಿ ಡಿ ಇಷ್ಟಿರ್ಬೋದು ಮತ್ತೆ
Five thousand only.
Five ತೌಸಂಡಾ? One one C D price one ಒಂದು ಪ್ರೈಸ್ ಗೈಸ್, ಒಂದೊಂದು ಗೇಮ್ ಪ್ರೈಸ್ ಒಂದೊಂದು ಥರ.
ಬಾ.
ಐ ವಾ I don't know, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಪಿ ಎಸ್
അതൊന്നും പറയണ്ട. വേറെ വേറെ ആരെങ്കിലും ആ ബിസിനസ് ആക്കി തുടങ്ങും.
ಸರಿ, ಅದೇನು ಬಿಸ್ನೆಸ್ ಅಂತ ಹೇಳಲ್ಲ, ದೇವಟ ಹೇಳ್ತಾ ಇದ್ದಾರೆ ಬೇಡ ಬೇಡ ಹೇಳ್ಬೇಡ ಅಂತ, ಬೇಡ ಬೇಡ ಹೇಳ್ಬೇಡ, ಬೇರೆಯವ್ರು ಕಾಪಿ ಮಾಡಿ ಅವರು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಬೇಗ ಬನ್ನಿ, ನನ್ನ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
This only. Maybe this will take so much time.
ಇಲ್ಲ, I mean five five forty ಫೈವ್ವರೆಗೂ time ಇದೆ, ನನ್ನ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಇದೆ.
Ah. No, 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 no. Ah.
So this is controller.
<laughs>
<laughs> ಏನು ನಗೋದು, ಏನು ಸಂತೋಷ, ಸ್ಮೆಲ್ ಏನಕ್ಕೆ ಮಾಡ್ತಾ ಇದ್ದೀರಾ?
I lick no.
You will lick. Why you will lick? Are you mad?
You will uh, put down.
ಅಯ್ಯೋ, ನಾನೇ ಕೊಡ್ಸಿದ್ದು, ಕೊಡಿ ಇಲ್ಲಿ ಮುಟ್ಟೋಣ.
No, no, no need.
ಕೊಡ್ಸಿದ್ ನಾನು, ನನ್ನ ಕೈಗೆ ಕೊಡ್ತಾ ಇಲ್ಲ ನೋಡಿದ್ರ ಮರ್ಯಾದೆ.
Because you'll throw.
ನಾನು ಕೊಟ್ ಕೊಡಿ, ಜಸ್ಟ್ ನೋಡ್ತೀನಿ ಕಂಟ್ರೋಲರ್ ಹೇಗಿದೆ. ಇವಾಗ ನಾನು ನಿನಗೆ ಕೊಡ್ಸಿದ್ನಲ್ಲ, ನೀವು ನನಗೆ ಕನ್ ಇದು ಬೇರೆ ಕಂಟ್ರೋಲರ್ ಕೊಡಿಸಿ,
ಹಾಂ, ಕೊಡ್ತೀನಿ.
ನನಗೆ ಬೇರೆ ಕಲರ್ ಬೇಕು, ಪಿಂಕ್ ಕಲರ್ ಇದ್ದರೆ ಕೊಡಿಸಿ. ಅಚ್ಚಡ
ಚುಚ್ಚುಡು.
ಚುಚ್ಚುಡು. First time I am seeing this much happiness, seriously. ಇಷ್ಟು ಖುಷಿಯಾಗಿ ಆಟಾಡ್ತಾ ಇದ್ದಾರೆ ಗೊತ್ತಾ? <laughs> ಸೊ ಹಾಗೆ guys, if anybody wants to gift your partner, I mean your boyfriend, husband, anything, please gift them P S five. Seriously, it's worth it. ಅವ್ರ ಹ್ಯಾಪಿನೆಸ್ ಯಾವುದಲ್ಲೂ ಇಲ್ಲ, ಇದಲ್ಲೇ. Thank you for watching this vlog. See you next vlog. Bye.